ನಮಸ್ಕಾರ. ವಿಶೇಷವಾದ ಕ್ಷೇತ್ರಕ್ಕೆ ನಾವು ಇವತ್ತಿನ ದಿನ ಬಂದಿದ್ದೀವಿ. ಈ ವಿಶೇಷವಾದ ಕ್ಷೇತ್ರ ಎಲ್ಲಿದೆ, ಇದು ಯಾವ ಕ್ಷೇತ್ರ, ಕ್ಷೇತ್ರದಲ್ಲಿರ್ತಕ್ಕಂತಹ ದೇವರು ಯಾರು, ಇದರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ದಯವಿಟ್ಟು ತಪ್ಪದೆ ಕೊನೆಯವರೆಗೂ ನೋಡಿ, ಯಾವ ಕ್ಷೇತ್ರ ಅಂತ ನಾನು ನಿಮಗೆ ತಿಳಿಸ್ತೀನಿ. ನಮಸ್ಕಾರ. ನಾನು ಹೇಳಿರ್ತಕ್ಕಂತಹ ಆ ವಿಶೇಷವಾದಂತಹ ಕ್ಷೇತ್ರ ಇರ್ತಕ್ಕಂತಹದ್ದು ಮುದ್ದೇಬಿಹಾಳ ತಾಲೂಕಿನ ಬಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂತಹ ಯಲಗೂರು ಕ್ಷೇತ್ರ. ಇಲ್ಲಿ ವಿಶೇಷವಾಗಿ ಹನುಮಂತನ ದೇವಸ್ಥಾನ ಇದಾಗಿರುತ್ತೆ. ಈ ದೇವಸ್ಥಾನದ ಬಗ್ಗೆ ವಸಿಷ್ಠ ರಾಮಾಯಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಬರುತ್ತೆ. ರಾಮದೇವರ ಆಜ್ಞೆಯ ಮೇರೆಗೆ ಹನುಮಂತ ತಾನು ಇಲ್ಲಿದ್ದು ಭಕ್ತರನ್ನು ಹರಸಲಿಕ್ಕೆ ಅಂಥೇಳಿ ಸ್ವತಃ ರಾಮಚಂದ್ರರು ಹನುಮಂತನಿಗೆ ಆಜ್ಞೆ ಮಾಡ್ತಾರೆ. ಆ ಆಜ್ಞೆಯ ಮೇರೆಗೆ ಸ್ವತಃ ಹನುಮಂತ ಪ್ರಾಣದೇವರು ಇಲ್ಲಿ ಬಂದು ನೆಲೆಸ್ತಾರೆ. ಇಲ್ಲಿ ಸಿಕ್ಕಿರ್ತಕ್ಕಂತಹ ಇದು ಪಕ್ಕದಲ್ಲಿ ನಾರಾಯಣ ದೇವರ ಕೆರೆ ಅಂತ ಇಲ್ಲಿ ಒಂದು ನಾರಾಯಣ ಕೆರೆ ಇದೆ. ಆ ಕೆರೆಯಲ್ಲಿ ಕ್ಷಮಿಸಿ, ಗೋವಿಂದ ಕೆರೆ ಅಂತ ಆ ಕೆರೆಯಲ್ಲಿ ಇದು ಸಿಗುತ್ತೆ. ಸಿಕ್ಕಾಗ ಅದನ್ನು ಇದು ಸ್ವತಃ ಯಾರಿಗೋ ಒಬ್ಬರಿಗೆ ಕನಸಿನಲ್ಲಿ ಪ್ರತಿನಿತ್ಯ ಬಂದು ಈ ರೀತಿ ಆ ಕೆರೆಯಲ್ಲಿ ಒಂದು ಹನುಮಂತನ ವಿಗ್ರಹ ಇದೆ, ನೀವು ಅದನ್ನು ಪ್ರತಿಷ್ಠೆ ಮಾಡಿ ಅಂತ ಹೇಳಿದಾಗ ಅದನ್ನು ತಗೊಂಡು ಬಂದು ಪ್ರತಿಷ್ಠೆ ಮಾಡಿರ್ತಕ್ಕಂತಹ ಬಹಳ ಜಾಗೃತವಾದಂತಹ ಜಾಗ. ಇಲ್ಲಿಯ ದೇವರಿಗೆ ಮೂಲತಃ ಇದು 7 ಸುತ್ತಮುತ್ತಲಿರ್ತಕ್ಕಂಥ ಊರುಗಳಿಗೆ ಈ ದೇವರು ಒಡೆಯ ಆಗಿರ್ತಾನೆ. 7 ಊರುಗಳ ಒಡೆಯ ಆಗಿದ್ದು ಮುಂದಿನ ದಿನಗಳಲ್ಲಿ ಅದು 7 ಊರುಗಳ ಒಡೆಯ ಹೋಗಿ ಯಲಗೂರು, ಯಲಗೂರೇಶ, ಯಲಗೂರು ಒಡೆಯ ಅಂತ ಇದ್ದಿದ್ದು ಯಲಗೂರೇಶ ಅಂತಾಗಿದೆ. ಶನಿವಾರ ದಿನ ವಿಶೇಷವಾಗಿ ಭಕ್ತರಿಲ್ಲಿ ಸೇರಿರ್ತಾರೆ. ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿ ದರ್ಶನ ಶುರುವಾಗುತ್ತೆ. ಇಲ್ಲಿ ಅಭಿಷೇಕ ಕೂಡ ಇರುತ್ತೆ. ಉಳ್ಕೊಳ್ಳೋಕ್ಕೆ ನಿಮಗೆ ರೂಮಿನ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ. ಇಲ್ಲಿ ಕೆಲವು ಅರ್ಚಕರ ಮನೆಯಲ್ಲಿ ನಿಮಗೆ ಅವರ ಸಂಪರ್ಕಗಳನ್ನು ಕೂಡ ನಾನು ಹಾಕ್ತೀನಿ. ಇಲ್ಲಿ ಭಕ್ತರಿಗೆ ಅವರಿಗೆ ಉಳ್ಕೊಳ್ಳೋಕ್ಕೆಲ್ಲ ರೂಮಿನ ವ್ಯವಸ್ಥೆ, ಅಭಿಷೇಕಕ್ಕೆ ಎಲ್ಲದರ ವ್ಯವಸ್ಥೆನೂ ಇಲ್ಲಿ ಮಾಡಿರ್ತಾರೆ. ಇದು ಬಾಗಲಕೋಟೆಯಿಂದ ಸುಮಾರೊಂದು 35 ಕಿಲೋಮೀಟರ್ ದೂರದಲ್ಲಿದೆ. ಬಹಳ ಜಾಗೃತವಾದಂತಹ ಹನುಮಂತ ದೇವರು ನೆಲೆಸಿರ್ತಕ್ಕಂತಹ ಜಾಗ.
ಇಲ್ಲಿಯ ದೇವರ ಆಶೀರ್ವಾದದಿಂದ ಎಷ್ಟೋ ಜನಕ್ಕೆ ಮಕ್ಕಳಾಗದೇ ಇರೋರು ದೇವರ ಹತ್ರ ಹರಕೆ ಹೊತ್ಕೊಂಡು ಇಲ್ಲಿ ದೀಡ ನಮಸ್ಕಾರಗಳನ್ನು ಮಾಡಿ ಹರಕೆಗಳನ್ನು ತೀರಿಸಿ ಮಕ್ಕಳನ್ನು ಪಡ್ಕೊಂಡಿರ್ತಾರೆ. ಉದ್ಯೋಗ ಇಲ್ಲದೆ ಇರೋರು ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ. ಎಷ್ಟೋ ಜನ ಮದುವೆ ಆಗದೆ ಇರೋರು ದೇವರ ಹತ್ರ ಹರಕೆಯನ್ನು ಬೇಡ್ಕೊಂಡು ವಿವಾಹ ಯೋಗವನ್ನು ಕೂಡ ಪಡ್ಕೊಂಡಿರ್ತಾರೆ. ಇಂತಹ ಪವಿತ್ರವಾದ ಕ್ಷೇತ್ರ ತುಂಬ ಜಾಗೃತವಾಗಿದೆ. ಈ ಕಡೆಗೆ ಬಂದಾಗ ನೀವು ಈ ಕ್ಷೇತ್ರಕ್ಕೆ ಬಂದು ಸ್ವತಃ ದೇವರ ದರ್ಶನವನ್ನು ಮಾಡಬಹುದು. ಎಲ್ಲರಿಗೂ ಒಳಗಡೆಗೆ ಪ್ರವೇಶ ಇದೆ. ಶನಿವಾರ ದಿನ ಮಾತ್ರ ಸ್ವಲ್ಪ ಇಲ್ಲಿ ರಶ್ ಇರುತ್ತೆ. ಬೇರೆ ದಿನಗಳಲ್ಲಾದರೆ ನಿಮಗೆ ದರ್ಶನ ಬೇಗ ಸಿಗುತ್ತೆ. ಶನಿವಾರ ಇರೋದ್ರಿಂದ ಸ್ವಲ್ಪ ದರ್ಶನದ ಸಮಯ ಜಾಸ್ತಿ ತಗೊಳುತ್ತೆ. ಇಲ್ಲಿ ದೇವಸ್ಥಾನದ ಆಫೀಸ್ ಇದೆ. ನೀವೇನಾದರೂ ದೇವರಿಗೆ ಕಾಣಿಕೆಗಳನ್ನು ತಲುಪಿಸೋ ಹಂಗಿದ್ರೆ ಇಲ್ಲಿ ತಲುಪಿಸಬಹುದು. ಇದು ದೇವಸ್ಥಾನದ ಸುತ್ತಲೂ ಇರತಕ್ಕಂತಹ ಪ್ರಾಂಗಣ. ಇಲ್ಲೇನು ನೀವು ದೇವರ ವಿಗ್ರಹವನ್ನು ಕಾಣ್ತಾ ಇದ್ದೀರಿ. ಇದೇ ರೀತಿ ದೇವರ ಒಳಗಡೆಗಿದೆ. ಅದನ್ನು ಅಭಿಷೇಕಕ್ಕೆ ನಾವಿನ್ನು ಕೆಲವೇ ಕ್ಷಣಗಳಲ್ಲಿ ಒಳಗಡೆಗೆ ಹೋಗ್ತಾ ಇದ್ದೀವಿ. ಆ ವಿಡಿಯೋವನ್ನು ಕೂಡ ಅಭಿಷೇಕಕ್ಕೆ ಕೂಡ ಇಲ್ಲಿ ಯಾವುದೇ ರೀತಿ ವಿಡಿಯೋಗಾಗಲಿ ಫೋಟೋಗ್ರಫಿಗಾಗಲಿ ಯಾವುದೇ ರೀತಿ ನಿಷೇಧ ಇರೋದಿಲ್ಲ. ನಾನು ಅವರ ಪರ್ಮಿಷನ್ ತಗೊಂಡು ಅವರನ್ನು ಕೇಳ್ಕೊಂಡ್ಬಿಟ್ಟೆ ಇದನ್ನು ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ನಾನು ಅದನ್ನು ವಿಡಿಯೋ ಅಭಿಷೇಕದ ವಿಡಿಯೋ ಕೂಡ ಮಾಡಿ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಸುತ್ತಮುತ್ತಲಿನವರು ಪ್ರತಿ ಶನಿವಾರ ಇಲ್ಲಿ ಭಕ್ತರು ಬರ್ತಾರೆ. ನೀವು ಬೇರೆ ಊರಿನವರಾಗಿದ್ದರೆ ಬಾಗಲಕೋಟೆಯಿಂದ ಸುಮಾರು ಒಂದು 35 ಕಿಲೋಮೀಟರ್ ಆಗುತ್ತೆ. ಇದು ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇರತಕ್ಕಂತಹ ಬಹಳ ಜಾಗೃತವಾಗಿರ್ತಕ್ಕಂತಹ ಕ್ಷೇತ್ರ. ಇದು ಬಂದು ಪಕ್ಕದಲ್ಲಿ ಕೃಷ್ಣಾ ನದಿ ಇದೆ. ಆ ಕೃಷ್ಣಾ ನದಿಯ ದಡದಲ್ಲಿ ಈ ದೇವಸ್ಥಾನವನ್ನು ನಾವು ನೋಡಬಹುದು. ಇದೇ ರೀತಿಯಾದ ಮತ್ತೊಂದು ಹಲವಾರು ಕ್ಷೇತ್ರಗಳಿಗೆ ನಾನೇನಾದರೂ ಭೇಟಿ ಕೊಟ್ಟಾಗ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಫೋಟೋಗ್ರಫಿಗೆ ಏನಾದರೂ ಅನುಮತಿ ಇದ್ದರೆ ನಾನು ಅದನ್ನು ವಿಡಿಯೋ ಮಾಡಿಬಿಟ್ಟು ತಪ್ಪದೇ ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ YouTube channel Joshi Hampi photography ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೀವು ನೋಡುವಂತಹ ವಿಡಿಯೋದಿಂದ ನಮಗೆ ಅನುಕೂಲ ಆಗುತ್ತೆ. ನಾನು ಕಮೆಂಟ್ ಬಾಕ್ಸಲ್ಲಿ ಕೂಡ ಹಾಕ್ತೀನಿ. ಇಲ್ಲಿ ವ್ಯವಸ್ಥೆ ಇದೆ ಅರ್ಚಕರ ಮನೇಲಿ ಉಳ್ಕೊಳ್ಳೋಕ್ಕೆ, ಅದೆಲ್ಲರದ್ದು ನಾನು ನಿಮಗೆ ಸಂಪರ್ಕವನ್ನು ಹಾಕ್ತೀನಿ. ನೀವು ಬಂದಾಗ ಅವ್ರನ್ನ ಭೇಟಿ ಮಾಡಬಹುದು. ಉಳ್ಕೊಳ್ಳೋಕ್ಕೆ ನಿಮಗೆ ಇಲ್ಲಿ ರೂಮು, ಊಟ ಎಲ್ಲದರ ವ್ಯವಸ್ಥೆ ಕೂಡ ಅವ್ರು ಮಾಡ್ತಾರೆ. ಇದು ಇಲ್ಲಿಯ ಅರ್ಚಕರಿರ್ತಕ್ಕಂತಹ ಮನೆ. ನಿಮಗಿಲ್ಲಿ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಇವರು ಮಾಡಿರ್ತಾರೆ.
ಇಲ್ಲಿ ಮಡಿಯಿಂದ ಅಡುಗೆ ಮಾಡಿಬಿಟ್ಟು ಮಧ್ಯಾಹ್ನ ದೇವರಿಗೆ ನೈವೇದ್ಯವನ್ನು ಮಾಡಿ ಇಲ್ಲಿ ಮಾಡಿರ್ತಕ್ಕಂಥ ನೈವೇದ್ಯವನ್ನು ಬಂದಂಥ ಎಲ್ಲ ಭಕ್ತರಿಗೆ ಪ್ರಸಾದವಾಗಿ ವಿನಿಯೋಗ ಮಾಡ್ತಾರೆ. ಇದು ಮೊದಲು ದೇವಸ್ಥಾನ ಇರಲಿಲ್ಲ. 1983ರಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿ ಟ್ರಸ್ಟ್ ಮುಖಾಂತರ ಈ ದೇವಸ್ಥಾನವನ್ನು ನಡೆಸ್ತಾ ಇದ್ದಾರೆ. ಬಂದಂತಹ ಭಕ್ತರು ಉಳ್ಕೊಳ್ಳಿಕ್ಕೆ ಇಲ್ಲಿ ವ್ಯವಸ್ಥಿತವಾದ ರೂಮ್ಗಳು ಇಲ್ಲಿನ ಅರ್ಚಕರೇ ಮಾಡ್ತಾರೆ. ನೀವು ಅವರಿಗೆ ಸಂಪರ್ಕ ಮಾಡಿದ್ರೆ ಸಾಕು, ನಿಮಗೆಲ್ಲ ರೀತಿಯಿಂದ ವ್ಯವಸ್ಥೆ ಉಳ್ಕೊಳ್ಳಿಕ್ಕೆ ಅವ್ರು ಮಾಡ್ತಾರೆ. ಹಿಂದಿನ ದಿನ ರಾತ್ರಿ ಬಂದು ಏನಾದರೂ ನೀವು ವಸತಿ ಮಾಡ್ತೀರಿ ಅಂದರೆ ನಿಮಗೆ ಇಲ್ಲಿ ಅವರು ಉಪಹಾರದ ವ್ಯವಸ್ಥೆ ಕೊಡ್ತಾರೆ. ಇಲ್ಲಿರ್ತಕ್ಕಂತಹ ರೂಮ್ಗಳು ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ನೀವು ಸಕುಟುಂಬ ಸಪರಿವಾರ ಸಮೇತವಾಗಿ ಬಂದರೆ ಇಲ್ಲೆಲ್ಲ ಉಳ್ಕೊಂಡು ಯಲಗೂರೇಶನ ದರ್ಶನವನ್ನು ಮಾಡಿಕೊಂಡು ಹೋಗಬಹುದು. ಇದು ಯಲಗೂರಲ್ಲಿರ್ತಕ್ಕಂತಹ ಕೃಷ್ಣಾ ನದಿ. ಈ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಇಲ್ಲಿಂದ ನೀರು ತುಂಬಿಕೊಂಡು ದೇವರಿಗೆ ಅಭಿಷೇಕ ಮಾಡೋದು ಅಥವಾ ಭಕ್ತರು ತಾವು ಬೇಡ್ಕೊಂಡಂತಹ ಹರಕೆಗಳನ್ನ ತೀರಿಸಲಿಕ್ಕೋಸ್ಕರ ಈ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿಂದ ನಮಸ್ಕಾರಗಳನ್ನು, ದೀರ್ಘ ನಮಸ್ಕಾರಗಳನ್ನು, ಉರುಳು ಸೇವೆಗಳನ್ನು ಮಾಡ್ತಾ ಹೋಗ್ತಾರೆ. ಇದು ಬ್ರಿಡ್ಜು. ಇದು ಯಲಗೂರಿನಲ್ಲಿರ್ತಕ್ಕಂತಹ ಒಂದು ಗೋಶಾಲೆ, ಪರಮೋದಾತ್ಮ ಗೋ ಸಂರಕ್ಷಣಾ ಕೇಂದ್ರ ಅಂತ. ಸುಮಾರು 600 ಹಸುಗಳು ಇವರು ಸಾಕಿ ಸಲಹಿ ಅವನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಇದು ಗೋಶಾಲೆ. ಆಕಳಿರ್ತಕ್ಕಂತಹ ಜಾಗಗಳಿಗೆ ಕಾಲಿಡೋದೇ ಒಂದು ಸುಕೃತ. ಎಲ್ಲ ತಳಿಯ ಆಕಳುಗಳನ್ನು ನಾವಿಲ್ಲಿ ನೋಡ್ಬೋದು. ಸುಮಾರು ಹೆಚ್ಚು ಕಮ್ಮಿ 600 ಆಕಳಿದಾವೆ ಅಂತ ಇವರು ಮಾಹಿತಿ ಕೊಡ್ತಾ ಇದ್ದಾರೆ.
ಒಟ್ಟು 600 ಹಸುಗಳನ್ನು ನಾವಿಲ್ಲಿ ಯಲಗೂರು ಕ್ಷೇತ್ರದಲ್ಲಿ ಕಾಣಬಹುದು. ಈ ರೀತಿ ಶೆಡ್ಗಳಿದೆ ಕಾಣಿಸ್ತಿದೆ ನೋಡಿ. ಈ ರೀತಿ ಶೆಡ್ಗಳು ಒಟ್ಟು ಇಲ್ಲಿ 4 ಶೆಡ್ಗಳಿದೆ. ಒಂದೊಂದು ಶೆಡ್ಗಳಲ್ಲಿ ಸುಮಾರು 150ರಂಗೆ ಅವರು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ.
ಈಗ ಅದು ಗಂಗಾವತಿ ತರ್ಸೋದು ಮನೆ ಸೀಸನ್.
रघुनंदन रघु रघुनंदन रघुवर सेवन रघुपति छायन शतयोजन शत शतयोजन शरधि नियोजन शर परिलंघन हरिभाजन हरि हरिभाजन हरिमद भाजन दशमुख।